ಎಲ್ಲರಿಗೂ ಶರಣು ಶರಣಾರ್ಥಿಗಳು. ನಾನು ಶ್ರೀ ಜಗದ್ಗುರು ಬಸವನಾಗಿದೇವ ಶರಣರು. ಇಷ್ಟಲಿಂಗ ಪೂಜೆ ಮತ್ತು ತಂತ್ರಜ್ಞಾನದ ಅನುಭವವನ್ನು ಮುಂದುವರಿಸಿದ್ದೇನೆ. ಹಿಂದಿನ ವಿಡಿಯೋದಲ್ಲಿ ಪಿಂಡಸ್ಥಲದ ಬಗ್ಗೆ ಹೇಳ್ತಾ ಇದ್ದೆ. ಪಿಂಡಸ್ಥಲ ಅಂತ ಅಂದರೆ ಶುದ್ಧಾಂತಃಕರಣ ದೇಹಿ, ಅಂತರಂಗ ಬಹಿರಂಗ ಶುದ್ಧಿ ಆದಂಥವನು ಅಂತಕ್ಕಂಥ ಮಾತನ್ನು ಹೇಳಿದ್ದೆ. ಈ ಪಿಂಡದಲ್ಲಿ ಅಖಂಡ ಚೈತನ್ಯಾತ್ಮಕ ಶಕ್ತಿನೂ ಕೂಡ ಇದೆ, ಹಾಗೆ ಜೀವನೂ ಕೂಡ ಇದ್ದಾನೆ, ಹಾಗೆ ದೇವನೂ ಕೂಡ ಇದ್ದಾನೆ ಅಂತಕ್ಕಂಥ ಮಾತನ್ನು ಹೇಳ್ತಾ ಇದ್ದೆ. ಇದನ್ನು ನಾವು ಇಷ್ಟಲಿಂಗ ಪೂಜೆಯಲ್ಲಿ ಶಿವಯೋಗದಲ್ಲಿ ಯಾಕೆ ಉಪಯೋಗಿಸ್ತೇವೆ ಅಂತ ಅಂದರೆ, ಏನು ಇದರ ವಿಚಾರ ಅಂತ ಅಂದರೆ, ಪಿಂಡ ಶುದ್ಧಾಂತಃಕರಣ ದೇಹಿಯಾಗಿರ್ತಕ್ಕಂತಹ ಸಂದರ್ಭದಲ್ಲಿ ಭಕ್ತಿಯನ್ನು ಆಚರಣೆ ಮಾಡಲಿಕ್ಕೆ ನಮ್ಮ ದೇಹದಲ್ಲಿ ಈಶ್ವರ ಶುದ್ಧ ಸಾತ್ವಿಕ ಸ್ವರೂಪ, 100% ಶುದ್ಧವಾಗಿರ್ತಕ್ಕಂಥ ಈಶ್ವರ, ಅದನ್ನೇ ನಾವಿಲ್ಲಿ ಪಿಂಡ ಅಂಥೇಳಿ ಕರೆದಿರೋ ಅಂಥ ವಿಚಾರ ಇದೆ. ಹಾಗೆ ಇಲ್ಲಿ ಜೀವನೂ ಕೂಡ ಇದ್ದಾನೆ. ಜೀವ ಇಲ್ಲಿ ಹೇಗಿದ್ದಾನೆ ಅಂತ ಅಂದರೆ ಮನರೂಪದಲ್ಲಿ ಜೀವನು ಇದ್ದಾನೆ. ಹಾಗಾಗಿ ಈಶ್ವರನ ಗುಣ ನಿಸ್ವಾರ್ಥ ನಿರಂಭಾವ ಕಾಮವಿಮುಕ್ತಿ ಅಂಥೇಳಿ ನಾನು ಹಿಂದಿನ ವಿಡಿಯೋದಲ್ಲಿ ಹೇಳಿದ್ದೆ. ಆದರೆ ಮನ ಈ ನಿಸ್ವಾರ್ಥ ನಿರಂಭಾವ ಕಾಮವಿರ್ಮುಕ್ತಿ ಶುದ್ಧತೆಯಲ್ಲಿ ಇರೋದಕ್ಕೆ ಸಾಧ್ಯ ಇಲ್ಲ. ಪಿಂಡ ಆಗಿದ್ದರೆ ಮಾತ್ರ ಅದು ಈ ಗುಣಗಳನ್ನು ಹೊಂದಿರುತ್ತೆ. ಈ ಗುಣ ಇದೆಯೋ ಇಲ್ವೋ ಅಂತಕ್ಕಂಥ ವಿಚಾರಕ್ಕೆ ನಾವು ಹೇಗೆ ತಿಳ್ಕೊಳ್ಳೋದು ಅಂತಂದರೆ, ಯಾವ ವ್ಯಕ್ತಿಯಲ್ಲಿ ಪ್ರಾಮಾಣಿಕತೆ ಇರುತ್ತೆ ಅವನು ಪಿಂಡ, ಶುದ್ಧ ಅಂತಃಕರಣ ದೇಹಿ. ಬಹು ಜನ್ಮಗಳ ಪರಿಶ್ರಮದಿಂದ ತನ್ನ ಎಲ್ಲ ಪಾಪಗಳನ್ನು ತಾನು ಕಳ್ಕೊಂಡು ಶುದ್ಧ ಸಾತ್ವಿಕನಾಗಿದ್ದಾನೆ ಅಂತಕ್ಕಂಥದ್ದನ್ನು ಮನಗಾಣ್ಬೋದು. ಆ ಪ್ರಾಮಾಣಿಕತೆ ಇಲ್ಲ ಅಂತಂದರೆ ಅಶುದ್ಧತೆ ಇದೆ ಅಂಥೇಳಿ ಯಾವುದೇ ಅನುಮಾನ ಇಲ್ಲ. ಇದಕ್ಕೆ ಪ್ರಾಮಾಣಿಕತೆಯ ಪ್ರಮಾಣ ಪರೀಕ್ಷೆ ಬಿಟ್ಟರೆ ಬೇರೆ ಏನನ್ನೂ ಕೂಡ ನಾವಿಲ್ಲಿ ಉಪಯೋಗಿಸ್ಬೇಕಾದಂಥ ಅವಶ್ಯಕತೆ ಇರೋದಿಲ್ಲ.
ಹಾಗೆ ಈ ಮನಸ್ಸನ್ನು ನಾವು ಈ ಇಷ್ಟಲಿಂಗ ಪೂಜೆ ಅರ್ಚನೆಯ ಮೂಲಕ ನಾವು ಶುದ್ಧವನ್ನು ಮಾಡ್ಕೋಬೇಕಾಗತ್ತೆ. ಅದು ಎಷ್ಟು ಶುದ್ಧ ಆಗಬೇಕು ಅಂತಂದರೆ, ಅಖಂಡ ಚೈತನ್ಯಾತ್ಮಕ ಶಕ್ತಿ ಏನಿದೆ, ಶುದ್ಧ ಚೈತನ್ಯದ ಅರಿವು ಏನಿದೆ, ಅದನ್ನು ನಾವು ಈಶ್ವರ ಅಂತ ಕರೆದಿದ್ದೀವಿ. ಅಷ್ಟು ಶುದ್ಧ ಆಗುವಷ್ಟು ನಮ್ಮ ಮನಸ್ಸನ್ನು ನಾವು ನಿಸ್ವಾರ್ಥ, ನಿರಂಭವ, ಕಾಮವಿರ್ಮುಕ್ತಿ, ಶುದ್ಧತೆಯ ಗುಣಗಳನ್ನು ಅಳವಡಿಸ್ಕೊಂಡು ಆಚರಣೆ ಮಾಡ್ತಾ ಶುದ್ಧವಾಗಿ ಇರಲಿಕ್ಕೆ ಬರುತ್ತೆ. ಆವಾಗ ಈ ಮನಸ್ಸು, ಈ ಜೀವ ಏನು ತನ್ನ ದೇಹ, ಇಂದ್ರಿಯ ಎಲ್ಲವನ್ನು ಮನಸ್ಸು ಯುಕ್ತವಾಗಿ ಉಪಯೋಗಿಸ್ತಾ ಇರ್ತೀವಿ, ಅದು ನಮಗೆ ಅನುಭವಕ್ಕೆ ಬರುತ್ತೆ. ಇದಕ್ಕೆ ಸಾಕ್ಷಿಯಾಗಿ, ಪ್ರೇರಕನಾಗಿ ಈಶ್ವರ ಇರ್ತಕ್ಕಂಥದ್ದನ್ನು ನಾವು ಕಾಣ್ತೇವೆ. ಈಶ್ವರ ಅಂದರೆ ಬೇರೆ ಅಲ್ಲ, ಪ್ರಾಣ ಅಂದರೆ ಬೇರೆ ಅಲ್ಲ. ಹಾಗಾಗಿ ನಾವು ಯಾವುದೇ ಒಂದು ವಸ್ತುವನ್ನು ಎಷ್ಟು ಮೆಚ್ಕೋಬೋದು, ಇಷ್ಟಪಡ್ಬೋದು, ಪ್ರೀತಿಸ್ಬೋದು ಅಂದರೆ ಪ್ರಾಣದಷ್ಟು ಮಾತ್ರ. ಗಂಡ ಹೆಂಡತಿಯನ್ನು ಪ್ರೀತಿಸಿದ್ರೆ ಪ್ರಾಣವಷ್ಟು ಮಾತ್ರ, ಹೆಂಡತಿ ಗಂಡನನ್ನು ಪ್ರೀತಿಸಿದರೆ ಪ್ರಾಣದಷ್ಟು ಮಾತ್ರ. ಹಾಗೆ ಒಬ್ಬ ಸ್ನೇಹಿತನನ್ನು ಪ್ರೀತಿಸ್ತಾನೆ ಅಂತ ಅಂದರೆ ಪ್ರಾಣದಷ್ಟು ಮಾತ್ರ. ಹಾಗಾಗಿ ಪ್ರಾಣಕ್ಕೆ ಭಾಳ ಅಭೂತಪೂರ್ವವಾದಂಥ ಬೆಲೆ ಇದೆ. ಅದು ಅಖಂಡ ಚೈತನ್ಯಾತ್ಮಕ ಶುದ್ಧ ಸಾತ್ವಿಕ ಸ್ವರೂಪದ ಅರಿವಿನಲ್ಲಿ ಇರುತ್ತೆ. ಅಂಥ ಒಂದು ಅರಿವಿನ ಜೊತೆ ಮನದ ಅರಿವನ್ನು ನಾವು ಸೇರಿಸ್ತಕ್ಕಂಥ ವಿಚಾರನೇ ಈ ಇಷ್ಟಲಿಂಗ ಪೂಜೆಯಾಗಿದೆ. ಹಾಗಾಗಿ ಇದನ್ನು ಇಷ್ಟಲಿಂಗವನ್ನು ನಾವು ಪಿಂಡ ಅಂಥೇಳಿ ಏನು ಕರೆದಿದ್ದೀವಿ, ಮೊದಲನೇ ಸ್ಥಳ, ಭಕ್ತ ಸ್ಥಳದ ಮೊದಲನೇ ಸ್ಥಳ. ಈ ಸ್ಥಳದಲ್ಲಿ ಏನೇನು ವಿಚಾರಗಳು ಇದ್ದಾವೆ ಅಂತಕ್ಕಂಥದ್ದನ್ನು ನಾನು ಈಗ ಸೂಕ್ಷ್ಮವಾಗಿ ಹೇಳಿದ್ದೇನೆ. ಹಾಗೆ ಇದರಲ್ಲಿ ನಮ್ಮ ಒಳಗಡೆ ಪಿಂಡದಲ್ಲಿ ಅಖಂಡ ಚೈತನ್ಯಾತ್ಮಕ ಶಕ್ತಿನೂ ಕೂಡ ಇದೆ. ಅದು ಅಪ್ರಕಟಿತ ಶಕ್ತಿ ನಿರಾಕಾರದಲ್ಲೂ ಇದೆ. ಅದನ್ನು ನಾವು ಇಷ್ಟಲಿಂಗದ ರೂಪದಲ್ಲಿ ಸಾಕಾರದಲ್ಲಿ ಪಡೆದು ಅದರ ಒಂದು ಇಷ್ಟಲಿಂಗದ ಭಕ್ತ ಸ್ಥಳದಲ್ಲಿ ಈ ಪಿಂಡ ಸ್ಥಳದ ವಿಚಾರವನ್ನು ವಿನಿಮಯ ಮಾಡ್ತಾ ಇದ್ದೀವಿ. ಹಾಗೆ ಇಂಥ ಒಂದು ಪಿಂಡ ಇದರೊಳಗಡೆ ಏನೇನಿದೆ, ಶುದ್ಧಾಂತಃಕರಣ ದೇಹದಿಂದ ಕೂಡಿ ನಮ್ಮ ಮನ ಪ್ರೇರಕನಾಗಿ ಈಶ್ವರ ಇರ್ತಕ್ಕಂಥದ್ದು, ಸಾಕ್ಷಿ ಪ್ರಜ್ಞೆಯಾಗಿ ಇರ್ತಕ್ಕಂಥದ್ದನ್ನು ನಾವು ಮನಗಂಡು ನಾವು ಏನೇನು ಕರಣಗಳನ್ನು, ಇಂದ್ರಿಯಗಳನ್ನು ಉಪಯೋಗಿಸ್ತಿದ್ದೀವಿ, ಇವಕ್ಕೆಲ್ಲವಕ್ಕೂ ಮನಸ್ಸು ಇದ್ದರೆ ಮಾತ್ರ ಅವು ಕೆಲಸವನ್ನು ಮಾಡ್ತವೆ, ಚಟುವಟಿಕೆಯನ್ನು ಮಾಡ್ತವೆ. ಮನಸ್ಸು ಅಶುದ್ಧ ಆದಾಗ ಅವು ಕೆಟ್ಟ ಕೆಲಸಗಳನ್ನು, ಕೆಟ್ಟದ್ರ ಕಡೆಗೆ, ಕೆಟ್ಟದ್ರ ಹಿಂದೆ ಹೋಗಿ ಪಾಪ ಹೆಚ್ಚಾಗ್ತಾ ಹೋಗುತ್ತೆ. ಜನ್ಮ ಜನ್ಮಾಂತರಗಳಲ್ಲಿ ನಾವು ಮಾಡಿದಂಥ ಪಾಪಗಳನ್ನೆಲ್ಲ ಪರಿಹಾರ ಮಾಡಿಕೊಂಡು ಶುದ್ಧಾಂತಕರಣ ಆಗಿದ್ದಕ್ಕೆ ನಾವು ಪಿಂಡ ಆಗಿದ್ದೀವಿ. ಇಂಥ ಒಂದು ಪಿಂಡದಿಂದ ನಾವು ನೆಟ್ಟನೆ ಮನಪ್ರೇರಕನಾದಂಥ ಈಶ್ವರನ ಪ್ರೇರಣೆಯಿಂದ ನಾವು ಭಕ್ತಿಯನ್ನು ಮಾಡಬೇಕಾಗಿದೆ. ಇಂಥ ಭಕ್ತಿಯ ಪ್ರೇರಣೆಯೂ ಕೂಡ ಈಶ್ವರನಿಂದ ಮಾತ್ರ ಸಾಧ್ಯ ಆಗಿದೆ, ಪ್ರಾಣದಿಂದ ಸಾಧ್ಯ ಆಗಿದೆ. ಇದನ್ನೇ ನಾವು ಪ್ರಾಣಾಧಾರಿತವಾದಂಥ ಸಾಧನೆ ಅಂಥೇಳಿ ಕರೆದಿದ್ದೀವಿ. ಹಾಗೆ.